ಮಾತನಾಡಿದ ಜಗದ್ಗುರು ಶ್ರೀ ಸಿದ್ದಾರೂಢ ಸ್ವಾಮೀಜಿಯವರ ಜನ್ಮ ಜಯಂತ್ಯೋತ್ಸವದ ಅಂಗವಾಗಿ ಭಜನಾ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿದೆ. ಶ್ಯಾಮಾನಂದ ಪೂಜಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದಿನಾಂಕ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಭಜನಾ ಸ್ಪರ್ಧೆ ಏರ್ಪಡಿಸಲಾಗಿದೆ. ರಾಜ್ಯಾದ್ಯಂತ ಸ್ಪರ್ಧಾಳುಗಳು ಬರಬಹುದು. ಮೊದಲನೇ ಬಹುಮಾನ ಒಂದು ಲಕ್ಷ, ಎರಡನೇ ಬಹುಮಾನ ಎಂಬತ್ತು ಸಾವಿರ, ಮೂರನೇ ಬಹುಮಾನ ಎಪ್ಪತ್ತು ಸಾವಿರ ರೂಪಾಯಿಗಳು ಹಾಗೂ ಸ್ಪರ್ಧೆಗೆ ಬಂದ ಎಲ್ಲ ಜಿಲ್ಲೆಯ ತಲಾ ಒಂದು ತಂಡಕ್ಕೆ ಹತ್ತು ಸಾವಿರ ರೂಪಾಯಿ, ಹತ್ತು ತಂಡಗಳಿಗೆ ಸಮಾಧಾನಕರ ಬಹುಮಾನವಾಗಿ ನೀಡಲಾಗುವುದು. ಬಾಲಕರ ತಂಡಕ್ಕೆ, ಮಹಿಳಾ ತಂಡಕ್ಕೆ, ಬಾಲಕಿಯರ ತಂಡಕ್ಕೆ ಸೂಕ್ತ ಬಹುಮಾನ ನೀಡಲಾಗುವುದು. ಬಂದಂತ ಎಲ್ಲ ತಂಡಗಳಿಗೆ ಪ್ರಶಸ್ತಿ ಪತ್ರ, ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಗುವುದು ಅಂತ ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four, Gadag.
ಎಲ್ಲ ಸನ್ಮಿತ್ರರಿಗೂ ಕೂಡ ಈ ಒಂದು ಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ, ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂತ ಕೇಳಿದ್ರೆ, ಜಗದ್ಗುರು ಶ್ರೀ ಸಿದ್ಧಾರೂಢರು ಈ ಭೂಮಿಗೆ ಅವತಾರ ಮಾಡಿರ್ತಕ್ಕಂಥ ಪವಿತ್ರವಾದ ರಾಮನವಮಿಯ ದಿವಸ ಅವರ ಉಸಿರಾಗಿರ್ತಕ್ಕಂಥದ್ದು ಶ್ರೀಮನ್ ನಿಜಗುಣರ ಶಾಸ್ತ್ರಗಳು. ಜಗದ್ಗುರು ಸಿದ್ಧಾರೂಢರು ತಮ್ಮ ಜೀವಿತ ಅವಧಿಯಲ್ಲಿ ಸಂಪೂರ್ಣವಾಗಿ ನಿಜಗುಣರ ಶಾಸ್ತ್ರಗಳನ್ನೇ ಎಲ್ಲಿ ಹೋದಲೆಲ್ಲ ಬೋಧಿಸ್ತಕ್ಕಂಥವರಾಗಿದ್ದರು. ಪ್ರವಚನಗಳ ಮೂಲಕವಾಗಿ, ಕೀರ್ತನೆಯ ಮೂಲಕವಾಗಿ, ಭಜನೆಯ ಮೂಲಕವಾಗಿ ನಿಜಗುಣರ ಶಾಸ್ತ್ರಗಳನ್ನು ಉಳಿಸಿ ಬೆಳೆಸುವುದು ಅವರ ಒಂದು ಉದ್ದೇಶವಾಗಿತ್ತು. ಅದರಂತೆ ಶ್ರೀಮಠದ ಉದ್ದೇಶವೂ ಕೂಡ ಅದೇ ಆಗಿದೆ. ಯಾಕಂತ ಕೇಳಿದ್ರೆ, ಬಹಳಷ್ಟು ಸಾಹಿತ್ಯಗಳು ಆ ಕಾಲದಲ್ಲಿ ಆಗಲಿ ಈ ಕಾಲದಲ್ಲಿ ಆಗಲಿ ಯಾವುದೋ ಒಂದು ಜಾತಿ, ಮತ, ಪಂಥ ಇವುಗಳಿಗೆ ಸೀಮಿತವಾಗಿರ್ತಕ್ಕಂಥ ಸಾಹಿತ್ಯಗಳನ್ನು ನಾವು ನೋಡ್ತಾ ಇದ್ವಿ. ನಿಜಗುಣರ ಸಾಹಿತ್ಯ ಮಾತ್ರ ಸ್ಪಷ್ಟವಾಗಿ ಬರೆದಿದ್ದಾರೆ, ಜಾತ್ಯಾದಿ ನಿರ್ಬಂಧವಿಲ್ಲದೆ ಪರಿಪಕ್ವ ಅಂತಃಕರಣೇಕ ಲಭ್ಯವಾದ ಮೋಕ್ಷವು ಬ್ರಹ್ಮಜ್ಞಾನ ಸಾಧ್ಯವಾದುದರಿಂದ ಸಾಧನ ಚತುಷ್ಟಯ ಸಂಪನ್ನನಾದವನೇ ಅಧಿಕಾರಿ ಅಂತ. ಎಲ್ಲ ಜಾತಿ, ಮತ, ಪಂಥ, ವರ್ಗದವರಿಗೆ ಮೋಕ್ಷವನ್ನ, ಆತ್ಮಜ್ಞಾನವನ್ನ ಹೊಂದಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಗ್ರಂಥ ಅಂದ್ರೆ ಶ್ರೀಮನ್ ನಿಜಗುಣ ಶಾಸ್ತ್ರ, ಕನ್ನಡದ ವೇದ ಉಪನಿಷತ್ತುಗಳಂತ ಕರೆಸಿಕೊಂಡಿದ್ದಾವೆ. ಅವುಗಳನ್ನ ಪ್ರಚಾರ ಮಾಡುವುದಕ್ಕೋಸ್ಕರವಾಗಿ ಈ ಭಜನಾ ಸ್ಪರ್ಧೆಯನ್ನು ಪ್ರತಿದಿನ ಸಿದ್ಧಾರೂಢ ಮಠದಲ್ಲಿ ನಿಜಗುಣರ ಶಾಸ್ತ್ರದ ಕುರಿತು ಪ್ರವಚನ ಅಂತಕ್ಕಂಥದ್ದು ಜರುಗ್ತದೆ. ಅದರ ಜೊತೆಗೆ ಅವರ ಜಯಂತಿ ನಿಮಿತ್ತವಾಗಿ ಈ ನಿಜಗುಣರ ಕೈವಲ್ಯ ಪದ್ಧತಿಗಳನ್ನು ಕುರಿತು ಹಾಡಿಸಬೇಕು. ಭಜನೆ ಮೂಲಕವಾಗಿ ಭಜನೆ ಕಲೆಯು ಕೂಡ ಇವತ್ತಿನ ದಿನಮಾನಗಳಲ್ಲಿ ನಶಿಸಿ ಹೋಗ್ತಕ್ಕಂಥದ್ದನ್ನ ಮನಗಂಡು ನಾವು ಶ್ರೀಮಠದಿಂದ ಭಜನಾ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ದೀವಿ. ಅದು ಏಪ್ರಿಲ್ ಹತ್ತನೇ ತಾರೀಕಿನ ದಿವಸ ಉದ್ಘಾಟನೆಯಾಗಿ ಹದಿನೈದನೇ ತಾರೀಕಿನ ಪರ್ಯಂತರವಾಗಿ ಆ ಸ್ಪರ್ಧೆ ಅಂತಕ್ಕಂಥದ್ದು ಜರುಗ್ತದೆ. ಹದಿಮೂರನೇ ತಾರೀಕಿನವರೆಗೆ ಮೊದಲನೇ ಸುತ್ತ ಅಂತಕ್ಕಂಥದ್ದು ಜರುಗ್ತದೆ. ಹದಿನಾಲ್ಕನೇ ತಾರೀಕಿನ ದಿವಸ ಅಂತಿಮ ಸುತ್ತ, ಮೊದಲನೇ ಸುತ್ತಿನಲ್ಲಿ ಆಯ್ಕೆ ಆಗಿರ್ತಕ್ಕಂಥವರನ್ನ ಅಂತಿಮ ಸುತ್ತಿನಲ್ಲಿ ನಾವು ಸ್ಪರ್ಧೆಗೆ ಆಹ್ವಾನ ಮಾಡ್ತೀವಿ. ಅದರಲ್ಲಿ ಆಯ್ಕೆ ಆಗಿರ್ತಕ್ಕಂಥವರಿಗೆ ಹದಿನೈದನೇ ತಾರೀಕಿನ ದಿವಸ ಬಹುಮಾನವನ್ನು ವಿತರಣೆ ಮಾಡ್ತೀವಿ. ಮೊದಲನೇ ಬಹುಮಾನ ಅಂತಕ್ಕಂಥದ್ದು ಒಂದು ಲಕ್ಷ ರೂಪಾಯಿಗಳಿರ್ತದೆ. ಎರಡನೇ ಬಹುಮಾನ ಎಂಬತ್ತು ಸಾವಿರ ರೂಪಾಯಿಗಳು, ಮೂರನೇ ಬಹುಮಾನ ಎಪ್ಪತ್ತು ಸಾವಿರ ರೂಪಾಯಿಗಳು. ಇದಲ್ಲದೆ ಯಾವ ಜಿಲ್ಲೆಗೆ ಈ ಬಹುಮಾನಗಳು ಬರುವುದಿಲ್ಲವೋ ಆ ಜಿಲ್ಲೆಗೆ ಪ್ರಾದೇಶಿಕವಾಗಿ ಪ್ರತಿಯೊಂದು ಜಿಲ್ಲೆಗೂ ಒಂದಾನ ಬಹುಮಾನ ಹೋಗ್ಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಹತ್ತು ಜಿಲ್ಲೆಗಳಿಗೆ ಒಂಬತ್ತು ಸಾವಿರ ರೂಪಾಯಿಗಳಂತೆ ಒಂದೊಂದು ತಂಡಗಳಿಗೆ ಆಯ್ಕೆ ಮಾಡಿ ಅಲ್ಲಿಯೂ ಕೂಡ ನಾವು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಮಹಿಳೆ.